ಎಲ್ರಿಗೂ ಜೈ ಹಿಂದ್. ನಾನು ನಿಮ್ಮ Santosh bhavikatti. ಅವರ ತಂದೆ ಕುರಿ ಕಾಯುವಂತಹ ಕೆಲಸ ಮಾಡ್ತಿರ್ತಾರೆ. ಅವರ ತಾಯಿ ಮನ್ಯಾಗ ಅರ್ಮರಿಗಳನ್ನ ಸಾಕೊಂತ ಸಾಧಾರಣ ಜೀವನವನ್ನ ನಡೆಸ್ತಿರ್ತಾರೆ. ನಮ್ಮ ಮಕ್ಕಳು ಹೆಂಗಾದ್ರೂ ಮಾಡಿ ಮೆಟ್ಟಿಗೆ ಹತ್ಲಿ ಅಂತ ಹೇಳಿ ಎಲ್ಲಾ ತಂದೆ ತಾಯಿಗಳ ತರ ಅವರು ಕೂಡ ಕನಸು ಕಾಣ್ತಿರ್ತಾರೆ. ಹಿಂಗಿರ್ಬೇಕಾದ್ರ ಮನೆಗೊಂದಿನ ಪೋಸ್ಟ್ಮನ್ ಬಂದು ಒಂದ್ ಲೆಟರ್ ಕೊಡ್ತಾನ. ಆ ಲೆಟರು ಅವರ ಮಗ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ಆಯ್ಕೆಯಾಗಿದ್ದಂತಹ ಆರ್ಡರ್ ಕಾಪಿ ಆಗಿರ್ತೈತಿ. ಅದನ್ನ ತಿಳಿದಂತಹ ಆ ತಂದೆ ತಾಯಿಗಳ ಕಣ್ಣುಗಳು ಖುಷಿಯಿಂದ ಒದ್ದೆಯಾಗಿರ್ತಾವ. ಯಾಕಂದ್ರ ನಮ್ಮ ಕುಟುಂಬಕ್ಕಿರುವ ಕಷ್ಟಗಳು ಇನ್ಮೇಲಾದ್ರೂ ದೂರ ಆಗ್ತಾವಲ್ಲ ಅಂತ ಹೇಳಿ ಖುಷಿ ಪಡ್ತಾರೆ. ಸದ್ಯ ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯೊಳಗ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿರೋ ವಿಠಲ್ ನಾಯಿಕ್ ಅವರ ಯಶಸ್ಸಿನ ಕಥೆ ಇದು. ಮೂಲತಃ ಬೆಳಗಾವಿ ಜಿಲ್ಲೆಯ ಮೀರಾಪುರಟ್ಟಿ ಗ್ರಾಮದವರು ಇವರು. PSI Vittal sir ಅವರ ಕತೆ ನಿಮ್ಗೆ ಯಾಕೆ ಇವತ್ತು ಹೇಳಾಕತ್ತೀನಿ ಅಂತಂದ್ರ, ಓದಲಿಕ್ಕೆ ಸಾಕಷ್ಟು ಅಡೆತಡೆಗಳು ಉಂಟಾಗಿದ್ರು ಕೂಡ ಅವರ ತಂದೆಯೊಂದಿಗೆ ಕುರಿ ಕಾಯ್ಕೊಂತನ ಒಬ್ಬ ಪೊಲೀಸ್ ಅಧಿಕಾರಿಯಾದಂತಹ ಉದಾಹರಣೆಗಳು ನಮ್ಮ ಕಣ್ಮುಂದೆನೇ ಅದಾವ. ಜೀವನದುದ್ದಕ್ಕೂ ಬರೀ ಕಷ್ಟಗಳನ್ನೇ ನೋಡಿದಂತಹ ಆ ತಂದೆ ತಾಯಿಗಳು ನಮ್ಮ ಮಕ್ಕಳಿಂದಾದ್ರೂ ಒಳ್ಳೆಯ ದಿನಗಳು ಬರಬಹುದು ಅನ್ನೋ ನಿರೀಕ್ಷೆಯೊಳಗ ದಿನಾಲೂ ಬದುಕ್ತಿರ್ತಾರ. ಆ ನಿರೀಕ್ಷೆಗಳನ್ನ ಯಾರು ಕೂಡ ಸುಳ್ಳು ಮಾಡಕ್ ಹೋಗ್ಬೇಡ್ರಿ. ಈ ಬಡತನ ಅನ್ನೋದು ಹೊಟ್ಟೆಯ ಹಸಿವಿಗೆ ಕಾರಣವಾಗಬೇಕೆ ಹೊರತು ನಮ್ಮ ಕನಸು ಗುರಿಗಳನ್ನ ಕಿತ್ಕೊಳ್ಳುವಂತಹ ನೆಪ ಆಗ್ಬಾರ್ದು. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಭಾರತ್.